ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯಲ್ಲಿ ಅವತ್ತಿನಿಂದ ನಡ್ಕೊಂಬಂದಿರತಕ್ಕಂಥದ್ದು, ಸಾವಿರಾರು ವರ್ಷಗಳು ಋಷಿ ಮುನಿಗಳಿಂದ ನಡ್ಕೊಂಬಂದಿರತಕ್ಕಂಥದ್ದು ಯೋಗ. ಯೋಗ ಅಂದರೆ ಎಲ್ಲ ಭಾಗ್ಯಗಳು ಬರ್ತಕ್ಕಂಥದ್ದು. ಮನುಷ್ಯನಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟರೆ, ದಿನಕ್ಕೆ ಒಂದು ಅರ್ಧ ಗಂಟೆ, ಒಂದು ಗಂಟೆ ಯೋಗ ಮಾಡಿದ್ರೆ 100 ವರ್ಷ ಬದುಕ್ತಕ್ಕಂಥ ಅವಕಾಶ ಇದೆ, ಆರೋಗ್ಯ ಇರುತ್ತೆ. ಇದನ್ನು ಭಾರತ ಸರ್ಕಾರ ಮೋದಿಜಿಯವರ ನೇತೃತ್ವ, ಅವರ ಪ್ರಧಾನಮಂತ್ರಿಗಳಾದಮೇಲೆ ನಮ್ಮ ಭಾರತದ ಸಂಸ್ಕೃತಿ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ತಗೊಂಡೋಗಿದ್ದಾರೆ. ಸುಮಾರು ಕೋಟ್ಯಾಂತರ ಜನ ಇವತ್ತು ಲಕ್ಷಾಂತರ ಜಾಗಗಳಲ್ಲಿ ಇವತ್ತು ಬೆಳಿಗ್ಗೆ 7 ಗಂಟೆಯಿಂದ 7:45 ನಿಮಿಷಕ್ಕೆ ಇವತ್ತು ಯೋಗ ದಿನಾಚರಣೆ ಆಚರಣೆ ಮಾಡಿ ಯೋಗ ಮಾಡಿರ್ತಕ್ಕಂಥದ್ದು ಇತಿಹಾಸ. ಇದರಿಂದ ಯುವಕರಿಗೆ, ಮಕ್ಕಳಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಕೂಡ ಮನವರಿಕೆ ಆಗ್ತದೆ. ಎಲ್ಲರೂ ತೊಡ್ಕೊಳ್ತಾ ಇದ್ದಾರೆ. ತಮ್ಮ ಮಾಧ್ಯಮ ಮಿತ್ರರು ಕೂಡ ಇವತ್ತು ಅತಿ ದೊಡ್ಡ ಪಾತ್ರ ಇದರಲ್ಲಿ. ಯೋಗದ ಬಗ್ಗೆ ತಾವು ಎಲ್ರಿಗೂ ತೋರಿಸ್ಕೊಡ್ತಾ ಇದ್ದೀರಿ. ಎಲ್ಲರೂ ಯೋಗ ಮಾಡಲಿ, ಯೋಗದಿಂದ ಎಲ್ರಿಗೂ ಆರೋಗ್ಯ ಇರಲಿ ಅಂತ ಈ ಒಂದು ಯೋಗ ದಿನಾಚರಣೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ದಿವಸ ಎಲ್ರಿಗೂ ಶುಭಾಶಯನ ಕೋರ್ತೀನಿ. ಅದೇ ನಿಟ್ಟಿನಲ್ಲಿ ಇವತ್ತು ನಾವು chikkaballapura ಜಿಲ್ಲೆಯಲ್ಲಿ ಕೂಡ, ಜಿಲ್ಲೆಯಲ್ಲಿ ಇವತ್ತು chikkaballapura ಟೌನಲ್ಲಿ ಕೂಡ ನಾವು ಕೂಡ ನಮ್ಮೆಲ್ಲ BJPಯ ನಮ್ಮ ಪದಾಧಿಕಾರಿಗಳ ಜೊತೆ ಮತ್ತು ಸ್ಕೂಲ್ ಮಕ್ಕಳ ಜೊತೆ ಇವತ್ತು ಕೂಡ ನಾವು ಕೂಡ ಯೋಗ ಮಾಡಿದ್ದೀವಿ. ತಮ್ಮ ಮುಖಾಂತರ ಇದೆಲ್ರಿಗೂ ತಿಳಿಸಿ ದಿನನಿತ್ಯ ಎಲ್ಲರೂ ಯೋಗ ಮಾಡಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಸಚಿವ ಸಂಪುಟ ಏನು ಮೊನ್ನೆ ದಿಢೀರನೆ ಏಕಾಏಕಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರೆಡಿ ಮಾಡಿದರು. ಕಾರಣ ಕೊಡದಿರೇ ಕ್ಯಾನ್ಸಲ್ ಮಾಡಿ ಮತ್ತೆ ವಾಪಸ್ 2ನೇ ತಾರೀಕು ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ರಿಗೂ ನಿರಾಸೆ ಆಗಿತ್ತು, ಎಲ್ರಿಗೂ ಜಿಲ್ಲೆ ಇರ್ತಕ್ಕಂಥ ನಿರಾಸೆ ಆಗಿತ್ತು. ಮತ್ತೆ ಹಮ್ಮಿಕೊಂಡಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು. ಈಗ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಅಟ್ಲೀಸ್ಟು ಇಲ್ಲಿ ಬಂದು ನಂದಿ ಬೆಟ್ಟದಲ್ಲಿ, ನದಿ ಗಿರಿಧಾಮದಲ್ಲಿ ನಮ್ಮ ಭೋಗನಂದೀಶ್ವರ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೊಟ್ಟು ಎಲ್ಲ ಕೆಲಸ ಮಾಡಲಿ ಅಂತ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಏನು ತಂದಿದ್ದಾರೆ ಅವೆಲ್ಲ ಬಗೆಹರಿಲಿ ಅಂತ ಹೇಳ್ತೀನಿ.
ಸರ್, ಏನ್ ಡಿಮ್ಯಾಂಡ್ ಮಾಡಿ?
ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿಗೆ 1500 ಅಡಿ ಒಳಗಡೆ ನೀರಿಂದ 1 ಇಂಚು ನೀರು ತೆಗೆದು ತರಕಾರಿ ಬೆಳೀತಾ ಇದ್ದಾರೆ, ಹೂವು ಬೆಳೀತಾ ಇದ್ದಾರೆ, ಹಣ್ಣು ಬೆಳೀತಾರೆ. ಇಡೀ ನಮ್ಮ ಸೌತ್ ಇಂಡಿಯಾಗೆ ಹೋಗ್ತಾ ಇದೆ. ನೀರಲ್ಲಿರ್ತಕ್ಕಂಥ ಏನು ಈಗೇನು ನಮ್ಮ HN valley, KC valley ನೀರು ತಂದಿದ್ದಾರೆ, ಅದನ್ನು ಮೂರನೇ ಹಂತದಲ್ಲಿ ಅದನ್ನು ಶುದ್ಧೀಕರಣ ಮಾಡಿ ಕೊಡ್ತಾ ಇಲ್ಲ. ಅದಕ್ಕೂ ಕೊಳಚೆ ನೀರಲ್ಲಿ ಮತ್ತು ಕೆಮಿಕಲ್ಸಲ್ಲಿ ಬಂದಿರತಕ್ಕಂಥದ್ದು ಆ ನೀರಲ್ಲಿ ಇವತ್ತು ಬೆಳೆ ಬೆಳೀತಾ ಇದ್ದಾರೆ. ಇದರಿಂದ ತುಂಬ ಹಾನಿಕರ, ಬೆಳೆಗಳು ಬೆಳೀತಾ ಇರ್ತಕ್ಕಂಥ ತಿನ್ನೋರಿಗೆಲ್ಲ ಹಾನಿಕರ. ನೀರು ಕೊಟ್ಟು ಕೂಡ ಇವತ್ತು ನಮ್ಮನ್ನು ಊಟ ಹಾಕಿ ಸಾಯಿಸಿದಂಗೆ ಆಗ್ತಾ ಇದೆ. ಅದರಿಂದ ಮೂರನೇ ಹಂತ ಶುದ್ಧೀಕರಣ ಮಾಡಬೇಕು. ಇಲ್ಲಿರ್ತಕ್ಕಂಥ ಏನು ಇವತ್ತು ಎತ್ತಿನ ಹೊಳೆ ಏನು ಮುಟ್ಟುಗೋ ಬಿದ್ದೋಗಿದೆ, ಹಿಂದಕ್ಕೆ ಬಿದ್ದೋಗ್ಬಿಟ್ಟಿದೆ. ಅದನ್ನು ಇಮಿಡಿಯೇಟಾಗಿ ಕೆಲಸ ಮುಗಿಸಿ ನೀರು ಕೊಡಬೇಕು. ಇಲ್ಲಿರ್ತಕ್ಕಂಥ ರೈತರಿಗೆ ಏನೆಲ್ಲ ಸಮಸ್ಯೆಗಳಿದೆ, ಮಾರ್ಕೆಟ್ಗಳ ಸಮಸ್ಯೆ ಇದೆ, ಇಲ್ಲಿರ್ತಕ್ಕಂಥ ರೋಡ್ಗಳು ಗುಂಡಿಗಳನ್ನು ಮುಚ್ಚಿಲ್ಲ, ಎಲ್ಲ ಕೆಲಸಗಳನ್ನು ಕೈಗೆತ್ಕೊಂಡು ಮಾಡಿಕೊಡ್ಲಿ ಅಂತ ವಿನಂತಿ ಮಾಡ್ಕೊತೀವಿ. ಇವತ್ತು ಪ್ರಧಾನಮಂತ್ರಿಗಳು, ಮೊನ್ನೆ ಪ್ರಧಾನಮಂತ್ರಿಗಳು ಮೂರನೇ ಬಾರಿಗೆ ಆಯ್ಕೆ ಆಗಿದ ತಕ್ಷಣ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ಮನೆಗಳು ಕೊಡಬೇಕಂತ ಸುಮಾರು ಕೋಟ್ಯಾಂತರ ಮನೆಗಳನ್ನ ಅವರು ಅವಾರ್ಡ್ ಮಾಡಿದ್ರು. ಆ ಮನೆಗಳನ್ನ ಇವತ್ತೇನು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಏನಿದೆ, ಅದರ ಡೆವಲಪ್ಮೆಂಟ್ಗೆ ಏನು ಮನೆಗಳು ಮಾಡಿದ್ದಾರೆ, ಆ ಹಂಚಿಕೆ ಮಾಡ್ಬೇಕಂತ ಹೇಳಿದ್ರೆ ಈಗಾಗಲೇ ನಮಗೆಲ್ಲ ಗೊತ್ತಿದೆ, ಕಾಂಟ್ರಾಕ್ಟ್ ಕೊಡ್ಬೇಕಂದ್ರೂ 60%, ಅದರಲ್ಲೂ ದುಡ್ಡು, ಬಡವರು ಮನೆ ಕೊಡೋದ್ರಲ್ಲೂ ದುಡ್ಡು ಕೊಟ್ಟರೆ ಆಗೋದು ಅಂತಕ್ಕಂಥದ್ದು ಕಾಂಗ್ರೆಸ್ಸಲ್ಲಿರ್ತಕ್ಕಂಥನೇ ಶಾಸಕರು ಇವತ್ತು ಅಳಲು ತೋಡ್ಕೊತಾ ಇದ್ದಾರೆ. ಇವತ್ತು ಅವರು ಮಾಡಿರ್ತಕ್ಕಂಥ ಎಲ್ಲ ಒಂದು ಅವಾಂತರಗಳು ಅವ್ರ ಹೇಳಿಕೆಯಿಂದನೇ ಆಚೆ ಬಂದಿದೆ. ಈ ಭ್ರಷ್ಟ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ. ಕರ್ನಾಟಕದಲ್ಲಿ ಏನಿವತ್ತು ಈ ಒಂದು ಬಡವರಿಗೆ ಮನೆ ಕೊಡೋದ್ರಲ್ಲೂ ಕೂಡ ಅವತ್ತು ನೀವೆಲ್ಲ ನೋಡಿದ್ದೀರಾ, ಇವತ್ತು ಅದು ಆಡಿಯೋ ಬಂದು ಏನು ರಿಲೀಸ್ ಆಗಿದೆ. ಆ ಶಾಸಕರು ಬಂದು ನಮ್ಮ ಜಮೀರ್ ಅಹಮದ್ ಖಾನ್ ಅವರ ಪರ್ಸನಲ್ ಸೆಕ್ರೆಟರಿಗೆ ಫೋನಲ್ಲಿ ಮಾತಾಡಿರ್ತಕ್ಕಂಥದ್ದೇ ನಿದರ್ಶನ ಇದೆ. ಅವರು ಲೆಟ್ರ್ ಕೊಟ್ಟರೆ, ಶಾಸಕರು ಲೆಟ್ರ್ ಕೊಟ್ಟರೆ ಅವ್ರಿಗೆ ಯಾರು ಅವ್ರನ್ನ ಗ್ರ್ಯಾಂಟ್ ಕೊಡ್ತಾ ಇಲ್ಲ. ಆದರೆ ಅವರೇ ಲೆಟ್ರು ಬೇರೆ ಗ್ರಾಮ ಪಂಚಾಯತಿ ಮೆಂಬರ್ ತೊಗೊಂಡೋದ್ರೆ ದುಡ್ಡು ಕೊಟ್ಟರೆ ಕೊಡ್ತಾ ಇದ್ದಿರ್ತಕ್ಕಂಥದ್ದು ನಿದರ್ಶನ ಆಗಿದೆ. ಈ ಭ್ರಷ್ಟ ಸರ್ಕಾರ ಈ ಥರ ಮಾಡ್ತಾ ಇರ್ತಕ್ಕಂಥದ್ದು ಇದು ದೊಡ್ಡ ಧೋರಣೆ ಆಗಿದೆ. ಈ ಸರ್ಕಾರಕ್ಕೆ ಬಂದಿರತಕ್ಕಂಥ ಗ್ರಹಣ ಅಟ್ಲೀಸ್ಟ್ ಈ ಕ್ಯಾಬಿನೆಟ್ ಬಂದಾಗಾದ್ರೂ ಬಿಡಿಸ್ಬೇಕು. ಇಲ್ಲಿರ್ತಕ್ಕಂಥನೂ ಕಾಂಗ್ರೆಸ್ ಅವ್ರನ್ನ ಇನ್ನು ಮುಂದೆ ಆದ್ರೂ ಅಟ್ಲೀಸ್ಟು ಕಾಂಟ್ರಾಕ್ಟಲ್ಲಿ ದುಡ್ಡು ತಗೊಳೋದು 60% ಅದಂತೂ ಆಗೋಗ್ಬಿಟ್ಟಿದೆ. ಅಟ್ಲೀಸ್ಟ್ ಬಡವರು ಕೊಡೋದ್ರಲ್ಲಾದ್ರೂ ದುಡ್ಡು ತಗೊಂಡು ಮಾಡ್ಬೇಕಂತ ಇವತ್ತು ಇದೆಲ್ಲ ಈ ನಿಟ್ಟಿನಲ್ಲಿ ಏನು ನಡೀತಾ ಇದೆ ನಾವೆಲ್ಲ ಖಂಡಿಸ್ತೀವಿ ಇದನ್ನು.